ಧರ್ಮಸ್ಥಳ ಬುರುಡೆ ಕೇಸಿನ ಯೂಟ್ಯೂಬರ್ ಶೂರನಿಂದ ತಪ್ಪೊಪ್ಪಿಗೆಯಾಯ್ತಾ ಎನ್ನುವಂತಹ ಅನುಮಾನ ಮೂಡಿದೆ. ಯಾಕಂತ ಹೇಳಿದ್ರೆ ನಂಬಿದವರೇ ಕೈ ಕೊಟ್ರು ಅಂತ ಸಮೀರ್ ವಿಡಿಯೋ ಮಾಡಿ ಹರಿಬಿಟ್ಟಿದ್ದಾರೆ. ನನಗೆ ಈಗ ಮನೆ ಇಲ್ಲ, ಇದ್ದ ಬಾಡಿಗೆ ಮನೆಯನ್ನು ಓನರ್ ಖಾಲಿ ಮಾಡಿಸಿದ್ದಾರೆ, ಯಾರೂ ಮನೆ ಕೊಡ್ತಾ ಇಲ್ಲ, ತಾಯಿ ಜೊತೆ ಅಲ್ದಾಡ್ತಾ ಇದ್ದೇನೆ ಅಂತ ದೂತ ಸಮೀರ್ ಅಳಲನ್ನ ತೋಡ್ಕೊಂಡಿದ್ದಾರೆ. ಹೌದು, ಈ ಹಿಂದೆ ಧರ್ಮಸ್ಥಳ ಗ್ರಾಮದ ಬುರುಡೆ ಕೇಸ್ ಬಗ್ಗೆ ಎಐ ವಿಡಿಯೋ ಮಾಡಿ ಕಣ್ಣಿಗೆ ಕಟ್ಟದಂತೆ ಕತೆ ಕಟ್ಟಿದ್ದ ಯೂಟ್ಯೂಬರ್ ಸಮೀರ್ ಎಂಡಿ ಈಗ ಮತ್ತೊಂದು ವಿಡಿಯೋ ಮಾಡಿ ತನ್ನ ಕಣ್ಣೀರ ಕಥೆಯನ್ನು ಹೇಳ್ಕೊಂಡಿದ್ದಾನೆ. ಎಸ್ಐಟಿ ವಿಚಾರಣೆ ನಂತರ ನಾನು ಮನೆ ಕಳೆದುಕೊಂಡೆ, ಇರೋದಕ್ಕೆ ಮನೆಯೂ ಇಲ್ಲದೆ ಅನಾಥನಾಗಿದ್ದೇನೆ, ನಾನು ನಂಬಿದವರು ನನ್ನನ್ನು ಕೈ ಬಿಟ್ಟಿದ್ದು, ನಾನೀಗ ಒಬ್ಬಂಟಿಯಾಗಿದ್ದೇನೆ ಅಂತ ಅಳಲನ್ನ ತೋಡ್ಕೊಂಡಿದ್ದಾನೆ. ಇನ್ನು ಸುಜಾತ ಭಟ್ ಅವರ ಸಂದರ್ಶನ ನೋಡಿ ನನಗೆ ಕಣ್ಣೀರು ಬಂತು, ಆ ಬಗ್ಗೆ ವಿಡಿಯೋ ಮಾಡಿದ್ದೆ, ಆದ್ರೆ ಈಗ ಕಣ್ಣೀರೇ ಸುಳ್ಳು ಅಂದ್ರೆ ನಾನೇನ್ ಮಾಡೋಕ್ಕಾಗತ್ತೆ ಅಂತ ದೂತ ಸಮೀರ್ ಹೇಳಿದ್ದಾರೆ. ಇನ್ನು ನಮ್ಮವರೇ ನನಗೆ ಕೈ ಕೊಟ್ಟರು, ನಾನು ಅದರಿಂದ ಮೋಸ ಹೋದೆ, ಅವರೆಲ್ಲರನ್ನ ನಂಬಿ ನಾನೀಗ ಮೋಸ ಹೋಗಿದ್ದೀನಿ ಅನಿಸ್ತಾ ಇದೆ, ನಾನೀಗ ಒಬ್ಬಂಟಿ ಅನಿಸ್ತಾ ಇದೆ. ಯಾವಾಗಲೂ ಸ್ಟುಡಿಯೋದಲ್ಲಿ ಕ್ಯಾಮ್ರಾ ಮುಂದೆ ಕೂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೆ, ಆದರೆ ಇವತ್ತು ಕಾರಲ್ಲಿ ಕುಳಿತು ವಿಡಿಯೋ ಮಾಡ್ತಿದ್ದೇನೆ ಹೀಗಂತ ಸಮೀರ್ ತನ್ನ ಅಳಲನ್ನ ತೋಡ್ಕೊಂಡಿದ್ದು. ಧರ್ಮಸ್ಥಳ ಗ್ರಾಮದ ಬುರುಡೆ ಕೇಸ್ ಬಗ್ಗೆ ಎಐ ವಿಡಿಯೋ ಮಾಡಿದ ಹಿನ್ನೆಲೆಯಲ್ಲಿ ಎಸ್ಐಟಿ ಪೊಲೀಸರು ಸಮೀರ್ನನ್ನ ವಿಚಾರಣೆ ನಡೆಸಿದ್ರು. ಆಗಾಗ ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿಯ ಹುಲ್ಲಹಳ್ಳಿಯ ಸಮೀಪದ ರಾಯಲ್ ರೆಸಿಡೆನ್ಸಿ ಬಡಾವಣೆಯಲ್ಲಿನ ಆತನ ಮನೆಗೆ ವಿಸಿಟ್ ಮಾಡ್ತಾ ಇದ್ರು, ಸ್ಥಳ ಮಹಜರ್ ನಡೆಸ್ತಾ ಇದ್ರು. ಆ ಬಳಿಕ ತಾನು ಸಂಕಷ್ಟಕ್ಕೆ ಈಡಾಗಿದ್ದ ಅಂತ ಹೇಳ್ಕೊಂಡಿದ್ದಾನೆ. ಈಗ ಇದೀಗ ಯೂಟ್ಯೂಬ್ನಲ್ಲಿ ಹೊಸ ವಿಡಿಯೋ ಬಿಡುಗಡೆ ಮಾಡಿದ್ದು, ಪ್ರಾಮಾಣಿಕವಾಗಿ ನಾನು ಹೇಳಿದ್ದೇನೆ, ಇವತ್ತು ನನಗೆ ಮನೆ ಇಲ್ಲ, ಯಾವುದೋ ಒಂದು ಪುಟ್ಟ ಬಾಡಿಗೆ ಮನೆಯಲ್ಲಿದ್ವಿ, ಆದರೆ ಪೊಲೀಸರು ತನಿಖೆಗೆ ಅಂತ ಬಂದಿದ್ದ ಕಾರಣ ಓನರ್ ಮನೆ ಖಾಲಿ ಮಾಡಿಸಿದ್ದಾರೆ. ಜೊತೆಗೆ ವಿದೇಶದಿಂದ ನನಗೆ ಫಂಡಿಂಗ್ ಆಗುತ್ತೆ ಅಂತ ಹಲವಾರು ಸುದ್ದಿಗಳು ಓಡಾಡ್ತಾ ಇರುತ್ತೆ, ನನಗೆ ಯಾವುದೇ ಫಂಡಿಂಗ್ ಆಗಿಲ್ಲ ಅಂತ ಈ ಕುರಿತು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಎಂ ಡಿ ಸಮೀರ್. ನಿರಂತರ ಸುದ್ದಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ R K talks digital news.